ರಾತ್ರಿ 12 ಗಂಟೆಗೆ ನೀರು ಬಂದವ್ರಿ. ನಮ್ಗೆ ಎಚ್ಚರಿಕೆ ಇದ್ದಿದ್ದಿಲ್ಲ. ಬಂದ ಮಳಕ್ಕೆ ನೀರು ಬಂದ ಮಳಕ್ಕೆ ಎಚ್ಚರಿಕೆ ಆಗ್ಯದ್ರಿ. ಒಟ್ಟು ಹಾಸಿಗೆ ಪೀಸಿಗೆ ಮನೆ ಅಂದ್ರೆ ಆಸನ ಎಲ್ಲ ತೊಯ್ದು ತಪ್ಪಲಾಗಿ ಹಳ್ಳಕ್ಕೆ ಇದಾಗಿ ಎಲ್ಲಂತ ತೊಯ್ದಿಡ್ಬೇಕು, ಜಾಗನೇ ಇದ್ದಿದ್ದಿಲ್ಲ ರೀ ನಮ್ಗೆ.
ಈಗ ನಾವ್ ಏನ್ ಮಾಡ್ಬೇಕು? ನಮ್ಗೆ ಮನೇನು ಬೇಡ, ಏನೂ ಬೇಡ, ಅಲ್ಲಿ ಎಲ್ಲಾರ ದೂರದಾರಿ ಜಾಗ ಕೊಡ್ರಿ, ಕಡ್ಸ್ಕೊಡ್ರಿ, ಇರ್ತೀವಿ.
2 ದಿನ ಕಳೆದರೂ ಸಹಿತ ಪುರಸಭೆ ಅಧಿಕಾರಿಗಳು ಒಂದು ಮನೆ ಮನೆಗಳಲ್ಲಿ, ಏರಿಯಾಗಳಲ್ಲಿ, ರಸ್ತೆಗಳಲ್ಲಿ ಬ್ಲೀಚಿಂಗ್ ಪೌಡರ್ ಸಹಿತ ಇವತ್ತು ಹಾಕಿಲ್ಲ ಅಂತಂದ್ರೆ ಇವತ್ತು ಪುರಸಭೆ ಅಧಿಕಾರಿಗಳಿಗೆ ನಾಚಿಕೆ ಬರಬೇಕು.
ಕಳೆದ 2 ದಿನಗಳ ಹಿಂದೆ ಜೇವರ್ಗಿ ಪಟ್ಟಣದಲ್ಲಿ ಸುರಿದ ಮಳೆಯಿಂದಾಗಿ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಜೇವರ್ಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಅನೇಕ ಕಡೆಗಳಲ್ಲಿ ಹೊಲ ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಮನೆಯಲ್ಲಿದ್ದ ಸಾಮಗ್ರಿಗಳು, ಕಾಗದ ಪತ್ರಗಳು, ದಾಖಲೆಗಳು ನೀರು ಪಾಲಾಗಿದ್ದು ಜನರು ದಿಕ್ಕು ತೋಚದೆ ನಿಲ್ಲುವಂತಾಗಿದೆ. ಅಲೆಮಾರಿ ಜನಾಂಗ ವಾಸಿಸುವ 1 ಮತ್ತು 16ನೇ ವಾರ್ಡ್ನಲ್ಲಿ ಗುಡಿಸಲುಗಳಿಗೆ ನೀರು ನುಗ್ಗಿದ ಪರಿಣಾಮ ಮನೆಯಲ್ಲಿದ್ದ ದವಸ ಧಾನ್ಯ ಸೇರಿದಂತೆ ಹಲವಾರು ಸಾಮಗ್ರಿಗಳಿಗೆ ಹಾನಿಯಾಗಿದೆ.
ಸಮಸ್ಯೆ ಏನ್ರಿ, ನಾಳೆ 12ಕ್ಕೆ ಹಂಗೆ ಮಳೆ ಬಂದಿತ್ತು ರೀ. 12ಕ್ಕೆ ಮಳೆ ಹಾಗೆ ಮಳೆ ಬರ್ತಾ ಮಾಡಿದೇವೆ ರೀ. ಮಳೆ ಬರ್ತಾ ಮಕ್ಕೊಂಡಿವಿ ರೀ. ಬರ್ನಂದ್ರೆ ಪೂರಾ ನೀರೇ ಏಕ್ದಮ್ ಥೋಡೆ ಬಂದ್ರಿ. ಆಮೇಲೆ ಬರ್ತಾ ಬರ್ತಾ ಪೂರಾ ಹೆಚ್ಚೆ ಬಂದ್ರಿ. ಪೂರಾ ಮಕ್ಕಳನ್ನ ಎಲ್ಲ ಎದ್ದು ಕುಂತೀವಿ ರೀ. ಕುರ್ಚಿ ಮ್ಯಾಗ ಕುಂತೀವಿ ರೀ. ಕುರ್ಚಿ ಮ್ಯಾಗ ಕುಂತು ರಾಷನ್ ಪೀಷನ್ ಎಲ್ಲ ತೊಯ್ದಿದ್ರಿ ನೋಡತನ ರೀ. ಒತ್ತಟ್ಟಿ ಹಚ್ಚಿಬಿಟ್ಟು ರಾಷನ್ ಅಕ್ಕಿ ಪೂರಾ. ಇಲ್ಲಿಂದ್ರೆ ಒಂದು 2 ಚೀಲ ರಾಷನ್ ಅಕ್ಕಿ ಪೂರಾ ಖರಾಬ್ ಆಗ್ಯದ ರೀ.
ಈಗ ಯಾವಾಗ ರಾತ್ರಿಗೆ ಆಗಿದ್ದು ಇಲ್ಲ ಬೆಳಿಗ್ಗೆನಾ?
ರಾತ್ರಿ 2ಕ್ಕೆ ಹಂಗೆ ಆಗ್ಯದ ರೀ.
2ರಂತೂ ಹೆಚ್ಚಿಗೆ.
12ಕ್ಕರ ಮಳೆ ಬಂತಿದ್ರಿ, ಸುಮ್ಮ ಬರ್ತಾನ ಅಷ್ಟು ಮಕ್ಕೊಂಡಿರಿ. ಮತ್ತು ಆಮೇಲೆ ಪೂರಾ ನೀರದ್ ಮನೆ ಎದ್ದು ಕೂತೀರಿ.
ಈ ಮೊದಲು ಈ ಥರ ಮೊದಲು ಯಾವಾಗನ ಆಗಿತ್ತಾ? ಇದೇ ಫಸ್ಟಾ?
ಮೊದಲು ಆಗಿತ್ತು ರೀ, ಒಂದು 12 ವರ್ಷ ನಡ್ಬರ್ಕ್ ಆಗಿತ್ತು ರೀ.
ಅದಾದ ನಂತರ ಇದೇ ಫಸ್ಟ್.
ಈಗ ಮತ್ತೆ ಆಗ್ಯದ ರೀ. ಎರಡನೇ ಸಲ ಇದು ಆಗದ ರೀ. ಫಸ್ಟ್ನೇ ಸಲ ಅಲ್ಲಿ ಸಾಲ ಹೋಗಿ ಕೂತೀರಿ ನೀರು ಬಂದ ಮ್ಯಾಗ.
ಈಗ ನಮಗ್ ನೋಡ್ರಿ, ರಾತ್ರಿ 12ಕ್ಕೆ ಹಳ್ಳ ಬಂದದ್ರಿ. ಮಕ್ಕಳು ಮರಗಳು ತೊಗೊಂಡು ನಾವು ಸಾಲಾಗ ಹೋಗಿ ಬಿದ್ದೀವಿ. ಈಗ ನಮ್ಗೆ ಅಧಿಕಾರಿಗಳು ಬಂದ್ರು ನಮಗೆ ಏನು ಸೌಭಾಗ್ಯ ಕೊಡಲಾಗ್ಯಾರ ಅಲ್ಲಿ. ಈಗ ನಾವ್ ಏನ್ ಮಾಡ್ಬೇಕು? ನಮ್ಗೆ ಮನೇನು ಬೇಡ, ಏನೂ ಬೇಡ, ಅಲ್ಲಿ ಎಲ್ಲಾರ ದೂರದಾರಿ ಜಾಗ ಕೊಡ್ರಿ, ಕಡ್ಸ್ಕೊಡ್ರಿ, ಇರ್ತೀವಿ. ಇದು ಯಾವ ಟೈಮಿಗೆ ಏನ್ ಬರ್ತದ ಬರ್ತದ ಹೋಗ್ತದ. ನಮ್ಗೆ ಅನ್ನ ಬೇಡ, ಪನ್ನ ಬೇಡ, ಹೇಳಕತ್ತೀನಲ್ಲ. ಇಲ್ಲ ಇದು ಮನೆ ಎತ್ತರಿಸಿ ಮಾಡಿಕೊಡ್ರಿ, ಇಲ್ಲ ಎಲ್ಲಾರ ಹೊರಗೆ ಜಾಗ ಇಸ್ಕೊಡ್ರಿ, ಜಾಗ ಕೊಟ್ಟು ಕಟ್ಸ್ಕೊಡ್ರಿ ಹೇಳಕತ್ತೀವಿ. ಮತ್ತೆ ಬೇಗ ಬೇಗ ಬಂದಾಗ ಯಾರು ನಮ್ಮ ಅಧಿಕಾರಿಗಳು ಏನೂ ಮಾಡಲಾಗ್ಯಾರ. ನೀರು ಕುಡಿಲಾಕ ನೀರಿಲ್ಲ, ಪೈಖಾನಿಗೆ ಹೋಗ್ಲಾಕ ಜಾಗ ಇಲ್ಲ. ಇದೆಲ್ಲ ನೋಡಿ ಹೋಗಿ ಅಂದ್ರೆ ಅಧಿಕಾರ ಹಂಗೆ ಹೋಗ್ಬಿಟ್ಟ. ಈಗ ಯಾರು ನಮ್ಗೆ ಯಾರು ದಾದ ಮಾಡ್ಲಾಕತ್ತಾರ ಹೇಳ್ರಿ. ಈಗ ಸಣ್ಣ ಸಣ್ಣ ಮಕ್ಳು ತೊಗೊಂಡ್ಕ್ಯಾರ ನಾವು ಅಲ್ಲಿ ಇಲ್ಲಿ ಬೀಳೋದು ಏನು ಸಣ್ಣತನದ? ಯಾರು ಮಾಡ್ತೀರಿ? ನಿಮ್ಮ ನಿಮ್ಮ ಅಧಿಕಾರಿಗಳು ಎಲ್ಲರೂ ಚಂದಿರಿ, ನಿಮ್ಮ ನಿಮ್ಮ ಮನ್ಯಾಗ ಇರ್ತೀರಿ. ನಾವು ಏನು ಮಾಡ್ಬೇಕು? ಈ ಕಡೆ ಏನು ಹಳ್ಳ ಕರ್ಕೊಂಡು ಹೋಗ್ಬೇಕಾ, ಈ ಕಡೆ ಕರ್ಕೊಂಡು ಹೋಗ್ಬೇಕು? ಈಗ ಯಾರು ಇಲ್ಲ ನಮ್ಮಿಂದ. ಈಗ ಎಲ್ಲ ನೀವು ಬಂದು ನೋಡೋಗ್ಯಾರ. ಈಗ 2 ದಿನದಾಗ ಮಾಡಿಕೊಟ್ರೆ ಪಾಡದ, ಮಾಡಿಕೊಡ್ಲಿಕ್ಕಂದ್ರೆ ಸ್ಟ್ರೈಕ್ ಮಾಡ್ತೀವಿ ನಾವು ಅವರಲ್ಲಿ ನಿಂತು.
ನಿನ್ನೆ ರೀ 12 ಗಂಟೆಗೆ ಚಾಲು ಆಗ್ಯದ ರೀ ಮಳೆ. 12 ಗಂಟೆಗೆ ಚಾಲು ಆದದ್ದು ಎದುರು ಹಳ್ಳ ಅದ ರೀ, ಹಿಂದ್ಗಡೆ ಹಳ್ಳ ಅದ ರೀ. ಅದು ಹಿಂದ್ಗಡೆ ಹಳ್ಳದ ನಿಂತೆ ನಮ್ಮ ಮನೆಗಳ್ದಾಗ ಹೊಕ್ಕೊಂಡದ ರೀ ನೀರು ಹೊಕ್ಕೊಂಡದ. ಏನು ಬ್ಯಾಳಿ, ಅಕ್ಕಿ, ಗೋಧಿ ಎಲ್ಲ ಒಟ್ಟು ನಮ್ಮದು ನುಕ್ಸಾನ್ ಆಗ್ಯದ ರೀ. ಜೀವ ಒಂದು ಉಳ್ದದ ರೀ. ನಾವೇನದ ಮಕ್ಕಳು ಮರುಗಳು ತೊಗೊಂಡು ಕೇಸಿ ಸಾಲ್ಯಾಗ ಹೋಗಿ ಕೇಸಿ ಕುಂತೀವಿ ರೀ. ಕುಂತ ಮ್ಯಾಳಕ್ ಏನದ ರೀ, ಮುಂಜಾನೆ ಬಂದು ಕೇಸಿಂದು ಹೇಳಿ ಕೇಸಿ ಕೇಳಿ ಕೇಸಿ ಹೋಗ್ಯಾರ ರೀ. ಇನ್ನೂ ಯಾವ್ದೂ ಏನು ಮಾಡಿಲ್ಲ ರೀ. ಹಾಂ ರೀ.
ಈ ರೀತಿ ಬೇರೆ ಯಾವಾಗಾದ್ರೂ ಆಗಿತ್ತಾ?
ಆಗ್ಯದ ರೀ. ಈಗ 12 ವರ್ಷದಿಂದ ಆಗ್ಯದ ರೀ. 12 ವರ್ಷದಿಂದ ಆಗ್ಯದ ರೀ ಇದು.
ಈಗ ಅಧಿಕಾರಿಗಳು ಬಂದು ಏನ್ ಹೇಳಿದ್ರು ಸರ್?
ಬಂದು ಇದೇ ಹೇಳ್ತಾರೆ ರೀ, ಹೋಗ್ತಾರೆ ರೀ. ನಮ್ಗೆ ಏನಾದ್ರೂ ಏನು ಮನವಿ ಮಾಡಿಲ್ಲ ರೀ. ಮತ್ತೆ ಹೆಂಗೆ ಮಾಡಕ್ಕೆ ರೀ ಮುಂದಿಂದು?
ಈಗ ಊಟ ಅದು ಎಲ್ಲಿ ಮಾಡ?
ಊಟ ಸಾಲ್ಯಾಗ ಮಾಡ್ಲಾಕತ್ತೀವಿ ರೀ, ಮಾಡಿ ಹಾಕ್ಲಕತ್ತಾರ ರೀ. ಹಾಂ ರೀ. ಸರ್ಕಾರಕ್ಕೆ ಏನು ಬೇಡಿಕೆ ರೀ, ನಮ್ಗೆ ಏನದ ಮನೆ ಎತ್ತರ ಮಾಡಿ ಕೊಡ್ಬೇಕು, ಇಲ್ಲಾಂದ್ರೆ ಎಲ್ಲಿ ಜಾಗ ತೋರಿಸ್ಬೇಕು. ನಮ್ಮ ಹಳ್ಳದ ಸರಂಡಿ ಜಾಗ ಅದ ರೀ, ಸನ ಇದಾಗ ಹಳ್ಳ ನೀರು ಬರ್ತದ, ಹಿಂಗೆ ಆಗಿ ಆಗ್ಲಕತ್ತದ ರೀ. ಹೆಂಗೆ ಮಾಡಮ್ರಿ?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ರಾತ್ರಿ 12 ಗಂಟೆಗೆ ನೀರು ಬಂದವ್ರಿ. ನಮ್ಗೆ ಎಚ್ಚರಿಕೆ ಇದ್ದಿದ್ದಿಲ್ಲ. ಬಂದ ಮಳಕ್ಕೆ ನೀರು ಬಂದ ಮಳಕ್ಕೆ ಎಚ್ಚರಿಕೆ ಆಗ್ಯದ ರೀ. ಒಟ್ಟು ಹಾಸಿಗೆ ಪೀಸಿಗೆ ಮನೆ ಅಂದ್ರೆ ಆಸನ ಎಲ್ಲ ತೊಯ್ದು ತಪ್ಪಲಾಗಿ ಹಳ್ಳಕ್ಕೆ ಇದಾಗಿ ಎಲ್ಲಂತ ತೊಯ್ದಿಡ್ಬೇಕು, ಜಾಗನೇ ಇದ್ದಿದ್ದಿಲ್ಲ ರೀ ನಮ್ಗೆ. ಮನ್ಕೊಳಕ್ಕೆ ಜಾಗ ಇಲ್ಲ, ಚುಕ್ಕೋಳು ಚುಣುಗುರು ಉಟ್ಕೊಳಕ್ಕೆ ಬಟ್ಟೆ ಇಲ್ಲ, ಏನಿಲ್ದು. ಸಾಲ್ಯಾಗ ಅಡುಗೆ ಮಾಡಿ ಹಾಕ್ಲಾಕತ್ತಾರೆ, ಅಲ್ಲೇ ಊಟ ಮಾಡ್ತೀವಿ. ಮುಂದಿಂದ ಏನೋ ನಮಗೇನು ಹೇಳಲ್ಲಾಗ್ಯಾರ ಅವ್ರು. ಬರ್ತಾರ ಅಧಿಕಾರಿಗಳು, ನೋಡ್ಕೊಂಡು ಕಸಿ ಹೋಗ್ತಾರೆ. ಮಾಡ್ತೀವಿ ಅಂದಾರ, ಕಿಟ್ರು ಮಂದಿ ಇದು ಮಾಡ್ತೀವಿ ಅಂತ ಹೇಳ್ಯಾರ. ಅಜಿತ್ ಸಿಂಗ್ ಬಂದು ನಮ್ಗೆ ಉಟ್ಕೊಳಕ್ಕೆ ಬಟ್ಟೆ ಇಲ್ದಂಗೆ ಆಗ್ಯದ, ಏನು ಇಲ್ದಂಗೆ ಆಗ್ಯದ ರೀ. ಇಷ್ಟು ಪರಿಸ್ಥಿತಿದಾಗ ನಾವು ಇದ್ದೀವಿ ಈಗ. ಅದಕ್ಕೆ ಅಂತೇಳಿ ನಾವು ಹೇಳಿವ್ರಿ. ಏನು ಮಾಡ್ತಾರ ಅನ್ನೋದು ಅಜಿತ್ ಸಿಂಗ್ ಸಾಹೇಬ್ ಗೊತ್ತದ್ರಿ.
ಈಗ ಊಟ ಅದು ಹೆಂಗ್ ಮಾಡ್ಲತ್ತೀರ?
ಈಗ ಊಟ ಸಾಲಿಯಾಗ ಮಾಡಿ ಹಾಕ್ಯಾರ್ರಿ. ಇನ್ನು ಈಗ ಊಟ ಮಾಡ್ಕೊಂಡು ಇನ್ನ ಇದೆ ಬಂದು ಕುಂತೀವಿ ನೋಡ್ರಿ. ಏನಿಲ್ಲ ರೀ, ಮನ್ಯಾಗ ಕಟ್ಟಿಗೆ ಮೊದಲು ಮಾಡ್ತಾ ಇದ್ದಾಗ ಎಲ್ಲನೂ ಹೋಗೇ ಬಿಟ್ಟಾರ ನಮ್ಮ ಮನೆಗೊಳದಾಗ. ಉಟ್ಕೊಳಕ ಬಟ್ಟೆ ಬರೀ ಎಲ್ಲ ತೆಗ್ದು ಏನೂ ಇಲ್ದಂಗೆ ಆಗ್ಯದ ರೀ. ಸುಮ್ಮನೆ ಕುಂತೀವಿ ಈಗ.
ನೀವು ಸರ್ಕಾರಕ್ಕೆ ಏನ್ ಬೇಡಿಕೆ ಇಡ್ತೀರಮ್ಮ?
ಸರ್ಕಾರಕ್ಕೆ ಏನು ಬೇಡಿಕೆ ಅಂದ್ರೆ ನಮ್ಗೆ ಇರ್ಲಕ್ಕ ಜಾಗ ಇರ್ಲಕ್ಕ ಒಂದು ಕೊಳ್ಳಿ ಜಾಗವ, ಮಕ್ಕಳು ಮರದ ಜಾಗ ಸರಿ ಹೋಗಲಾಗ್ಯದ. ಈಗ ಎಲ್ಲಾನ ನಮ್ಮ ಜಾಗದಾಗ ಒಂದಿಟ್ಟು ಕಟ್ಟಿ ಕಸಿ ಸುಮ್ಮನೆ ಇರ್ಲಕ್ಕ ಒಂದು ಎರಡು ಕೊಲ್ಲಿನೇ ಆಗಲಕ್ಕ ನಾವು ಮಾಡಿಕೊಟ್ರು ಸಾಕ್ರಿ ನಮಗೇನು.
ಇದೇ ಫಸ್ಟ್ ಅಮ್ಮ ಈ ರೀತಿ ಮಳೆ ಬಂದು ಮತ್ತೆ ನೀರು?
ಪೈಲೆ ಒಮ್ಮೆ ಆಗ್ಯಾದ್ರಿ, 15 ವರ್ಷ ಐತ್ರಿ ಅದು ಬಂದು. ಇದು ಎರಡನೇ ಸಲ ನೋಡ್ರಿ. ಯಾವ ದಿನ ಏನು ಬಂದು ಹೋತದ ಅನ್ನೋದು ಗೊತ್ತಾಗಂಗಿಲ್ಲ. ಇದು ಡುಬ್ಗೈನೇ ಆತದ ಏನು ಮುಳುಗೆ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ ನೋಡ್ರಿ. ಇಲ್ಲಿ ಏನು ನಮ್ಮ ಡುಬ್ಗೈನೇ ಅಂತ ಅಂತ ಅನಿಸ್ತದೆ. ಇದು ಯಾರೂ ಅಧಿಕಾರಿಗಳು ನಮ್ಗೆ ಬಂದು ಜವಾಬ್ದಾರಿ ತಗೋವಲ್ಲ ಈಗ.
ಚಿಕ್ಕಜೇವರ್ಗಿ ಒಂದು ಹಳ್ಳ ಅಂತೇಳಿ ಕರೆಯುವಂಥ ಹಳ್ಳಕ್ಕೆ ಒಂದು ತಡೆಗೋಡೆ ಕಡಿಮೆ ಪ್ರಮಾಣ ಇದೆ ಇವತ್ತಿದೆ. ಇದು ಎಷ್ಟು ಒಂದು 2.5 ಫೀಟ್ ಇದೆ. ಈ ತಡೆಗೋಡೆಯನ್ನು ಮತ್ತಿಷ್ಟು ಎತ್ತರಕ್ಕೆ ಮಾಡಬೇಕು. ಯಾಕಂತಾರೆ ಎತ್ತರಕ್ಕೆ ಮಾಡೋದ್ರಿಂದ ಹಳ್ಳದ ದಂಡೆಯಲ್ಲಿರ್ತಕ್ಕಂಥ ಮನೆಗಳ ಒಳಗಡೆ ನೀರು ಹೋಗಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ತಡೆಗೋಡೆಯನ್ನು ಪ್ರಪ್ರಥಮವಾಗಿ ಈ ತಡೆಗೋಡೆ ಎತ್ತರ ಮಾಡಬೇಕಂತೇಳಿ ನಾನು ತಾಲೂಕಾ ಶಾಸಕರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ಒಂದು ದಲಿತ ಸಂಘರ್ಷ ಸಮಿತಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಇವತ್ತು ಹಳ್ಳದ ನೀರು ಪ್ರತಿಯೊಂದು ಮನೆಗಳಲ್ಲಿ ಹೋಗಿ ಕಲುಷಿತ ನೀರು ಹೋಗಿರುವುದರಿಂದ ಅಲ್ಲಿ ವಾತಾವರಣ ಹದಗೆಟ್ಟಿದ್ದು ಗೊತ್ತಿದ್ದರೂ ಸಹಿತ ಇವತ್ತು ಇಲ್ಲಿಯ ತನಕ 2 ದಿನ ಕಳೆದರೂ ಸಹಿತ ಪುರಸಭೆ ಅಧಿಕಾರಿಗಳು ಒಂದು ಮನೆ ಮನೆಗಳಲ್ಲಿ, ಏರಿಯಾಗಳಲ್ಲಿ, ರಸ್ತೆಗಳಲ್ಲಿ ಬ್ಲೀಚಿಂಗ್ ಪೌಡರ್ ಸಹಿತ ಇವತ್ತು ಹಾಕಿಲ್ಲ ಅಂತಂದ್ರೆ ಇವತ್ತು ಪುರಸಭೆ ಅಧಿಕಾರಿಗಳಿಗೆ ನಾಚಿಕೆ ಬರಬೇಕು. ಯಾಕಂತಂದ್ರೆ ಇವತ್ತು ಕಲುಷಿತ ನೀರು ಎಲ್ಲ ಮನೆಗಳಲ್ಲಿ, ರಸ್ತೆಗಳಲ್ಲಿ ಹೋಗಿದ್ದಾವೆ, ಕ್ರಿಮಿಕೀಟಗಳು ಹೋಗಿದ್ದಾವೆ. ಇವತ್ತು ಆ ವಾಸನೆಯಿಂದ ಚಿಕ್ಕ ಚಿಕ್ಕ ಮಕ್ಕಳು ಅವರ ಶಾಲೆಗೆ ಹೋಗ್ತಕ್ಕಂಥ ಪುಸ್ತಕಗಳು ತೊಯ್ದವೆ. ಆಯಿತು, ಅವರ ಕುಟುಂಬದ ಏನು Aadhaar card, ration card, caste income, ಹೀಗೆ ಹಲವಾರು ಮಕ್ಕಳು ಓದ್ತಕ್ಕಂಥ ಪುಸ್ತಕ ಸಹಿತ ತೊಯ್ದು ಹೋಗಿದ್ದಾವೆ. ಅದಕ್ಕಾಗಿ ಶಿಕ್ಷಣ ಇಲಾಖೆ ಸಹಿತ ಯಾವ ಸ್ಲಮ್ ಏನು ಬಡಾವಣೆಗಳಲ್ಲಿ ವಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಸಹಿತ ಅವರಿಗೆ ಪುಸ್ತಕ, ನೋಟ್ಬುಕ್ಕು, ಪೆನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು.
ಮುಂದಿನ ದಿನಗಳಲ್ಲಿ ಈ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಕೂಡ ಶಾಶ್ವತವಾಗಿ ಪರ್ಮನೆಂಟ್ ಮಾಡ್ಬೇಕು. ಸುಮ್ಮನೆ ಬರ್ತಾರ, ನೋಡ್ತಾರ, ಹೋಗ್ತಾರ. ಇದರಿಂದ ಯಾವುದು ಸರಿಯಾದ ಒಂದು ಶಾಶ್ವತ ಪರಿಹಾರ ನೀಡುವಲ್ಲಿ ವಿಫಲರಾಗಿದ್ದಾರೆ ಪುರಸಭೆ ಅಧಿಕಾರಿಗಳು. ಅದೇ ರೀತಿಯಾಗಿ ಈ ತಾಲೂಕಿನತ್ತ ಎಲ್ಲ ಕಡೆ ಪರ್ಯಾಯ ಜಮೀನುಗಳು, ಬೆಳೆಗಳು ನಾಶವಾಗಿದ್ದಾವೆ ತಾಲೂಕಿನತ್ತ. ಆಮೇಲೆ ಕುರಿಗಳು ಕೂಡ ಮರಣ ಹೊಂದಿದ್ದಾವೆ ಕೆಲವು ಕಡೆ. ಈ ಮಾಂದೋಲ, ನೆಲೋಗಿ ಮತ್ತು ಇಂತಿದ್ರ ಬೆಳೆನ ಅವರಿಗೂ ಕೂಡ ಪರಿಹಾರ ನೀಡಬೇಕು. ಈ ಜೇವರ್ಗಿಯಲ್ಲಿ ಅಧಿಕಾರಿಗಳು ಮುನ್ನಾಲೋಚನೆಯಾಗಿ ಹವಾಮಾನ ಇಲಾಖೆ ಪ್ರಕಾರ ಅವರು ಎಚ್ಚರಿಕೆ ನೀಡಿಸ್ಬೇಕಾಗಿತ್ತು. ಅವರಿಗೆ ಅಲೋನ್ಸ್ ಮಾಡಿ, ಅವರಿಗೆ ಪತ್ರಿಕೆ ಮುಖಾಂತರ ಆದ್ರೆ ಅವ್ರು ಅಲೌನ್ಸ್ ಮಾಡಿ ನೀವು ಜಾಗೃತಿಯಿಂದ ಇರ್ಬೇಕು. ಆದರೆ ಇಲ್ಲಿ ತಾಲೂಕು ಆಡಳಿತ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಅಧಿಕಾರಿಗಳು ಭೇಟಿ ಮಾಡಿದಾರೆ. ಆದರೆ ಅವರು ಶಾಶ್ವತ ಪರಿಹಾರ ತಡೆಗೋಡೆ ನಿರ್ಮಾಣ ಮಾಡಿದ್ರೆ ಶಾಶ್ವತ ಪರಿಹಾರ ಆಗ್ತದೆ ಜೇವರ್ಗಿ ಪಟ್ಟಣದಲ್ಲಿ. ಇಂಥ ಘಟನೆಗಳು ಮುಂದೆ ಎಂದೂ ಕೂಡ ಆಗದಿರೋ ಹಾಗೆ ಒಂದು ಶಾಶ್ವತ ಪರಿಹಾರ ನೀಡಿದಾಗ ಮಾತ್ರ ನಮ್ಮ ಜೇವರ್ಗಿ ಪಟ್ಟಣದ ಸಮಸ್ಯೆ ಪರಿಹಾರ ಆಗ್ತದೆ.
ಇವತ್ತೇನಪ್ಪ ಅಂತಂದ್ರೆ ಕೆಲವೊಬ್ಬರಿಗೆ ಇನ್ನೂ ಮನಗಲಕ್ಕೆ ಮನೆಯಲ್ಲೇ ತಳದಿಂದ ನೀರು ಪುಡಿತಾ ಇದ್ದಾವೆ. ಅವರಿಗೆ ತಕ್ಷಣನೇ ನೀವು ಏನಪ್ಪ ಅಂತಂದ್ರೆ ಇಲ್ಲಿ ತಾಲೂಕು ಆಡಳಿತಕ್ಕೆ ಸಂಪೂರ್ಣವಾಗಿ ಸಮೀಕ್ಷೆಗೊಳಪಟ್ಟು ಕಷ್ಟದಲ್ಲಿರುವವರನ್ನ ಅವ್ರಿಗೆ ತಕ್ಷಣ ಸರ್ಕಾರದಿಂದ ಪರಿಹಾರ ನೀವು ಒದಗಿಸ್ಕೊಡ್ಬೇಕಂತ ನಾವು ನಮ್ಮ ಕಡೆಯಿಂದ ಮನವಿಯನ್ನು ಮಾಡ್ಕೋತೀವಿ. ಮತ್ತು ಇಲ್ಲಿರ್ತಕ್ಕಂಥ ಏನು ಪುರಸಭೆ ಅಧಿಕಾರಿಗಳಿದ್ದಾರಲ್ಲ, ಇವತ್ತು ಏರಿಯಾ ವೈಸ್ ತಿರುಗಾಡಿ ನೋಡಿದ್ರೆ ಇವತ್ತು ಯಾವ ಅಧಿಕಾರಿಗೂ ಜೋಪಡಿ ಅಂದ್ರೆ ಗೊತ್ತೇ ಇಲ್ಲಾರ್ದಂಥ ಸ್ಥಿತಿ ಒಳಗೆ ನಮ್ಮ ಜೇವರ್ಗಿ ನಗರ ಇದೆ. ಅದನ್ನು ಕೂಡ ನೀವು ಆ ಅಧಿಕಾರಿಗಳಿಗೆ ಸ್ಟ್ರಿಕ್ ಆಗಿ ವಾರ್ನಿಂಗ್ ಮಾಡಿ ಇವತ್ತೇನಪ್ಪ ಅಂತಂದ್ರೆ ಕಷ್ಟಕ್ಕೊಳಪಟ್ಟಿರ್ತಕ್ಕಂಥ ಜನರಿಗೆ ಇವತ್ತು ಸರ್ಕಾರದಿಂದ ಕೂಡಲೇ ಅವರಿಗೆ ಪರಿಹಾರದ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಇದೇನು ನಾವು ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಆಗಿ ಇವತ್ತು ತಡೆಗೋಡೆ ನೀವು ನಿರ್ಮಾಣ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಏನ್ ಮಾಡ್ಬೇಕ್ರಿ ನಮ್ ಬಡವ್ರು? ಎಲ್ಲಿ ಕಟ್ಕೋಬೇಕ್ರಿ ನಾವು? ಎಲ್ಲಿ ನಾವು 4 ಲಕ್ಷ 5 ಲಕ್ಷ ಕೊಟ್ಟಕೆ ನಾವು ಎಲ್ಲಿ ತಗೋಬೇಕ್ರಿ ಹೊರಗೆ ಜಾಗ ಹೋಗಿ ನಾವು?
ಅಂದ್ರೆ ನಿಮ್ಮ ಮನೆಗಳೆಲ್ಲ ಹಳ್ಳದ ದಂಡಿಗೆ ಇದಾವ?
ಹಳ್ಳದ ದಂಡಿಗೆ ಅವ್ರಿ ನಮ್ಮ. ಈಗ ನಾವು ತಂದು ಹಾಗೆ ತಂದು ಹಾಗೆ ಉಣೋರಿಗೆ ಅಷ್ಟು ರೊಕ್ಕ ಕೊಟ್ಟು ಕಟ್ಟೋದು ಆತದ್ರಿ ಮೇಡಮ್ ನಮಗೆ? ಏನು ಮಾಡ್ತೀರಿ? ಅದ್ರ ಸಲುವಾಗಿ ನಮ್ಗೆ ಏನಾರ ಒಂದು ಪರಿಹಾರ ಕೊಡ್ರಿ ನಮ್ಗೆ. ಕ್ವಾಟಿ ಕ್ವಾಟಿ ಕಟ್ರಿ ನಮ್ಗೆ, ಹಳ್ಳ ಬರ್ಲಾರ್ದಂಗ, ನಮ್ಗೆ ಒಟ್ಟ ನಮ್ಮ ಮನೆಗೆ ನೀರು ಹೊಕ್ಕಲಾರ್ದಂಗ. ಈಗ ನಮ್ಮ ಸಣ್ಣ ಇಟ್ಟಿಟ್ಟು ಮಕ್ಕಳು ಅವ್ರಿ ತೊಗೊಂಡು ಕೇರಿ ಹೆಂಗೆ ಮಾಡ್ಬೇಕ್ರಿ ಇಂಥ ಜೀವನ ನಾವು? ನಮ್ಗೆ ಏನಾರ ಸ್ವಲ್ಪ ಕೈ ಆಡ್ತಿತ್ತಂದ್ರೆ ನಾವು ಹೊರಗೆ ಹೋಗಿ ಎಲ್ಲನ ಕಟ್ಕೋತಿದ್ದೇವ್ರಿ, ಇಂತಲ್ಲೇ ಹಾಕಿರ್ತಿದ್ದೇವ್ರಿ ನಾವು.
ಅದ್ರ ಸಲುವಾಗಿ ನೋಡ್ರಿ, ಈಗ ಇಟ್ಟಿಟ್ಟು 1 ವರ್ಷ 2 ವರ್ಷ ಮಕ್ಕಳವ್ರಿ, ನಮ್ಮ ಹೊಟ್ಟೆ ತಿಪ್ಪಲಿಗೆ ಓದ್ತೀವ್ರಿ ನಾವು. ಈಗ ಮಕ್ಕಳು ಹೋಗ್ತೀರ ಒಳಗೆ ಹರ್ಕೊಂಡು ಬಿದ್ದು ಅಂದ್ರೆ ಹ್ಯಾ ಮಾಡ್ಬೇಕ್ರಿ ನಾವು? ಎಟ್ಟು ತನ ತನ ನೋಡ್ಕೊಂತ ಕುಂದ್ರಮ್ರಿ ನಾವು, ಹೇಳ್ರಿ. ಈಗ ನಮ್ಗೆ ದುಡಿದ್ರ ಬಾಯಿಗೆ ಬರ್ತದೆ, ಇಲ್ಲಕ ಬರಲ್ರಿ ನಮಗೆ.
हमारे यहाँ पे नाला आया है मैम, ज़्यादा बारिश हो गई है, सारा अनाज वो ख़राब हो गया। लिखने के लिए, बच्चों के लिए, पढ़ाई के लिए बुक्स सब वेस्ट हो गया। हमारे माँ बाप हमको खर्च करके एक ही बार में पढ़ाते हैं, तो अभी इसका फिर लॉस हो गया है सभी। अभी ये स्कूल में तो ले गए नहीं है बुक के बगैर। अभी ये सभी अनाज सभी ख़राब हो गया है। छोटे बच्चे हैं, बूढ़े हैं, सभी बड़े हैं, बारिश के वक्त में कहाँ जाएंगे ये लोग? सरकार के लोग तो 2 टाइम खाना दे रहे हैं, स्कूल में सुला रहे हैं, डेली का कौन देगा? अभी सभी अनाज ख़त्म हो गया है, ये सब ख़राब हो गया है, ज़्यादा नाला आ रहा है, बारिश आ गई है, पानी आ रहा है, बूढ़े हैं, बच्चे हैं, इन सभी को लेके बारिश में हम किधर जाएं? हम लोगों को।
हमारे घर में का आदमी बीमार है, कुछ काम करने वाला नहीं है, हम परेशान है, परेशान रहे उससे हम बेंगलुरु चला गया, आए तो शादी के लिए पैसे जमा करके लाए, पूरा नाले को भोग दिया है। अभी हम क्या करना, अब गरीब लोग, हम हमारे पास तो खेत भी नहीं है, रहने के लिए घर भी नहीं है, पूरा अनाज खराब हो गया, पूरा अनाज ले आके नाले के फेंक के आए हम लोग, बच्चों को बैग भी चला गया। अभी क्या करना, अभी पहनने के लिए कपड़ा भी तक नहीं, सब कपड़ा भी फेंक दिया हम। अब गवर्नमेंट सिर्फ आके देख के चला गया, खाली फोटो ले रहा है, खाली दो टाइम का खाना दे रहा है। ये क्या फ़ायदा, हमको खाना हम कैसा भी किसी के घर से नहीं खा सकते क्या? सब गरीबी तुम सब देख के भी ऐसा करके जाएगा तो कैसा होगा? हर साल ऐसा ही होता है कि ऐसा करेगा तो क्यों होना? हमारे को घर के लिए जगह दो, कुछ तो भी कुछ तो हेल्प कर दो। अभी तो दिल छोड़ने वाले नहीं करना, आज नहीं कल नहीं करेगा तो हम रोड आके बंद कर देंगे। सब एक ही बात करने वाले हैं, हम उन्होंने अलग, वो जात अलग नहीं, ये जात अलग नहीं, सब एक ही आदमी है, सब एक ही लोग है। पराया करेगा तो तुम लोग बैठ के पराया करो तो हम पराया होते हैं, हम नहीं पराया करते। खून काटेगा तो सबका एक ही है, तो गरीब को हेल्प करना तुम्हारा काम है।
तुम्हें जरा सोचना संभालना। इलेक्शन टाइम पे आते 50 बार आते हमारे घर को वोट डालो बोल को, ये छोड़ो कौन भी ऐसा हाँ ऐसा करे कैसा, बड़े लोग हैं, हमें कितना मुसीबत में है, कितने हैरान में है, हमें लोग मालूम नहीं। हमारा बच्चा क्या करते बोलो, घर धन को देना है नहीं तो कहीं भी जगह धन को देना हमारे को।
आपको क्या होना बोल के अभी आग्रह करते हैं?
हमारे खाने पानी 10 किलो चावल सी मिर्ची नमक से हमारे कुछ भी नहीं होना हमारे को। हाँ कहाँ तो बना के देना, हमारी व्यवस्था करना, ये दीवार ऊंची करना। लोग बाथरूम को जाने नहीं है, औरतें कहाँ बोले वो एक एक झगड़े करते हमारे पास घर हम तेरे पीछे बैठी मेरे पीछे बैठी, वो बाथरूम के वास्ते में संडासा कर को हमें उल्टा कर लेने लगे। जरा जरा साफ नहीं, नाला साफ करते नहीं, गल्ला कचरा झाड़ने आते नहीं। क्या है बोलो तुम्हें गवर्नमेंट सवर्नमेंट लोग हो तुम्हें हवे जहाँ जहाँ फिरते, गैस का खाना खाते, कूलर की हवा लेते, ऐसे हमें सूते, गरीब का सोच रहे तुम्हें।
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.